Hi friends, welcome back to Keerthi Kiran vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬೆಳಿಗ್ಗೆನೇ ಇವತ್ತು ಬಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 9:30 ಆಗಿದೆ ನೋಡಿ. ಇನ್ನೂ ತಿಂಡಿ ಆಗಿಲ್ಲ. ತರಕಾರಿ ಅವ್ರು ಬಂದಿದ್ದರು, ತರಕಾರಿ ಸಹ ತಗೊಂಡಿದ್ದೀನಿ. ತಿಂಡಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿ ಬಂದು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ. ಹಾಗೆ ಈ ಮಗಳಿಗೆ ಜೋಳ ಅಂದರೆ ತುಂಬ ಇಷ್ಟ. ಹೊರಗಡೆ ಎಲ್ಲ ಕೇಳ್ತಾ ಇರ್ತಾಳೆ, ರೋಡಲ್ಲಿ ಸಿಕ್ಕಿದ್ರೆಲ್ಲ ಅಮ್ಮ ಜೋಳ ಕೊಡಿಸು ಜೋಳ ಕೊಡಿಸು ಅಂತ ಇರ್ತಾಳೆ. ಅದಕ್ಕೆ ಜೋಳ ಸಹ ತಗೊಂಡೆ. ಒಂದು ಜೋಳ 10 ರೂಪಾಯಿ, ಹೊರಗಡೆ ತೊಗೊಂಡ್ರೆ 30 ರೂಪಾಯಿ ಹೇಳ್ತಾರೆ. ಅದಕ್ಕೆ 4 ಜೋಳ ತೆಗೆದಿಟ್ಟಿದ್ದೀನಿ, ಡೈಲಿ ಒಂದೊಂದು ಬೇಯಿಸ್ಕೊಡ್ಬೋದು ಅಂತ. ನೋಡಿ, ತರಕಾರಿ ಬಂದಿತ್ತು, ತರಕಾರಿ ಎಲ್ಲ ಮನೇಲಿ ಖಾಲಿ ಆಗಿಬಿಟ್ಟಿತ್ತು. ತರಕಾರಿ ಸಹ ತಗೊಂಡೆ. ನನ್ನ ಮಗಳೆಲ್ಲ ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದಾಳೆ.
ಮನಿ ಪ್ಲ್ಯಾಂಟ್ ತಗೊಬಂದಿದ್ವಿ. ಮನೆ ಚೇಂಜ್ ಮಾಡಿದಾಗ ಅದಕ್ಕೆ ಪೇಂಟ್ ಬಿದ್ದು ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಹೊಸ ಪ್ಲ್ಯಾಂಟ್ ತಗೊಬಂದು ಹಾಕಿದ್ವಿ. ಇವಾಗ ಚೆನ್ನಾಗಿ ಬರ್ತಿದೆ ಇದು.
ಹಾಯ್ ಫ್ರೆಂಡ್ಸ್, ಇವಾಗ ಶಾಪಿಗೆ ಬಂದ್ವಿ. ಶಾಪಿಗೆ ಬಂದು ಎಲ್ಲ ಗುಡಿಸಿ ಎಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಬಂದು ಅರ್ಧ ಗಂಟೆ ಆಯಿತು. ಇವಾಗ ಟೈಮ್ ಬಂದು 10:30 ಆಗಿದೆ. ಇವಾಗ ಸ್ವಲ್ಪ ಐಟಮ್ ತೊಗೊಬರಕ್ಕೆ ಹೋಗಬೇಕು. ಐಟಮ್ ಎಲ್ಲ ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ. ಗಟ್ಟಿ ಬೇಳೆ, ಲಿಪ್ಸ್ಟಿಕ್ಕು ಮತ್ತು nail polish, small small clips ಎಲ್ಲ ಬೇಕು. ಎಲ್ಲ ಖಾಲಿಯಾಗಿದೆ. ಹಾಗಾಗಿ ಸ್ವಲ್ಪ ತಗೊಬರಕ್ಕೆ ಹೋಗಬೇಕು. ಇವಾಗ ಹೋಗಿ ತಗೊಬರ್ತೀನಿ. ನನ್ನ ಮಗಳು ಶಾಪಲ್ಲಿ ಇರ್ತಾಳೆ. ಆಯಿಲ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ಇವಳು ಕೂದಲಿಗೆ, ಇಲ್ಲ ಅಂದರೆ ಸಂಜೆವರೆಗೂ ಹಿಂಗೆ ಬಿಟ್ಕೊಂಡಿರ್ತಾಳೆ. ಇವಳ ಕೂದಲು ನೋಡಿ ಹೆಂಗಿದೆ ಅಂತ ನೋಡಿ ಫ್ರೆಂಡ್ಸ್. ಫುಲ್ಲು ಕರ್ಲಿ ಏರ್ಸ್ ಇವಳ್ದು. ನಮ್ಮದು ಫುಲ್ಲು ಸ್ಟ್ರೇಟ್ ಏರ್ ಇದೆ. ಇವಳ್ದು ಎಷ್ಟು ಕರ್ಲಿ ಅಂತಂದರೆ ಒಂದು ಸ್ವಲ್ಪ ಬಿಟ್ಬಿಟ್ರೆ ಸಾಕು, ಇಡೀ ಹರಡ್ಕೊಬಿಡುತ್ತೆ ಹಂಗೆ. ಇವಳಿಗಂತೂ ಜಡೆ ಹಾಕೋದು ಅದೆಲ್ಲ ಕಂಫರ್ಟಬಲ್ ಆಗೋದೇ ಇಲ್ಲ, ಚೆನ್ನಾಗಿರಲ್ಲ. ಎಲ್ಲ ಫ್ರಂಟಲ್ಲಿ ನೋಡಿ ಈ ಥರ ಬಿಟ್ಕೊಬಿಡುತ್ತೆ. ಆಯಿಲ್ ಇಲ್ಲದೆ ಇವಳು ಕೂದಲು ಬಾಚೋಕ್ಕೆ ಆಗಲ್ಲ, ತುಂಬ ಕರ್ಲಿ ಏರ್ಸ್ ಇದೆ. ಅದಕ್ಕೆ ಸರಿ ಇನ್ನು ಸಂಜೆವರೆಗೂ ಹಿಂಗೆ ಇರ್ತಾಳೆ ಅಂತ ಹೇಳ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ತಲೆ ಬಾಚ್ಬಿಡೋಣ ಅಂತ ಹೇಳ್ಬಿಟ್ಟು ಬಾಚ್ತಾ ಇದ್ದೀನಿ. ಮನೇಲಿ ಟೈಮೇ ಸಾಕಾಗಿಲ್ಲ, ಅದಕ್ಕೆ ಶಾಪಲ್ಲಿ ಬಂದು ಹಾಕ್ಬಿಟ್ಟು ತಲೆ ಬಾಚ್ಕೊಡ್ತಾ ಇದ್ದೀನಿ. ಸರಿ ಫ್ರೆಂಡ್ಸ್, ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ. ಸ್ವಲ್ಪ ತುಂಬ ಪರ್ಚೇಸ್ ಮಾಡೋದಿದೆ. ಫ್ರೀ ಇದ್ದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ఏం మీ పేరు?
తనుప్రియ.
ఏమి?
తనుప్రియ.
ఏం తింటివి?
First class.
ఏం తింటివి?
బువ్వ.
బువ్వ, బువ్వ ఏం తింటివి చెప్పు. ఏం తినలేదా? ఎలా? ఆ? ಹಾಗೆ ಆ ಪಾಪು ತೆಲುಗಲ್ಲಿ ಮಾತಾಡ್ತಾ ಇತ್ತು. ನಾನೇನು ತಿಂದೆ ಅಂತ ಕೇಳಿದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತಾ ಇತ್ತು. ಅದಕ್ಕೆ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತೆಲುಗು ಮಕ್ಕಳೆಲ್ಲ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತವೆ. ಅರ್ಧಂಬರ್ಧ ಕನ್ನಡ, ಅರ್ಧ ತೆಲುಗು ಮಾತಾಡ್ತಾ ಇರ್ತಾರೆ. ಕೇಳೋಕ್ಕೊಂಥರ ಚೆನ್ನಾಗಿರುತ್ತೆ. ಶಾಪಿಗೆ ಬಂದಿದ್ದೀನಿ. ನೋಡಿ, ಐಟಮ್ ತೊಗೋಬೇಕು ಅಂತ ಬಂದಿದ್ದೀನಿ. ಐಟಮ್ ಎಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಹಾಗೆ ಸ್ವಲ್ಪ ಶಾಪು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ.
ಟೈಮ್ ಬಂದು 10:15 ಆಗಿದೆ. ಇನ್ನೂ ಶಾಪ್ ಕ್ಲೋಸ್ ಮಾಡಿಲ್ಲ. ಶಾಪ್ ಕ್ಲೋಸ್ ಮಾಡಬೇಕು. ನಮ್ಮಮ್ಮ ಎದ್ದೋಳು ಅಂತ ಹೇಳ್ತಾ ಇದ್ದಾರೆ. ನಾನು ಮೆಹಂದಿ ಪ್ರಾಕ್ಟೀಸ್ ಮಾಡ್ತಿದ್ದಾಗ ಎದ್ದೊಳಕ್ಕೆ ಮನಸ್ಸಾಗಲ್ಲ. ಮೆಹಂದಿ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತು ಕ್ರಿಕೆಟ್ದು ಮಾರ್ಕ್ಸ್ ನೋಡ್ತಾ ಇದ್ದೆ, ನಾಳೆ ನಮ್ಮ ಅಣ್ಣ ಕೇಳ್ತಾನೆ ಅಂತ. ಅದು ನಾನು ಯಾವತ್ತೂ ಕ್ರಿಕೆಟ್ ನೋಡಲ್ಲ. ಇವಾಗ ನಮ್ಮ ಅಣ್ಣ ಹಾಸ್ಟೆಲ್ಗೆ ಹೋದ್ಮೇಲೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Bye.